ನೋಡಿ, ಒಂದು ಕಡೆ ಬರ ಅಂತ ನೋಡಿದ್ವಿ, ಮತ್ತೊಂದು ಕಡೆ ಬಿರುಗಾಳಿ. ಬೀದರ್ನಲ್ಲಿ ಮಳೆ ಮತ್ತು ಬಿರುಗಾಳಿಗೆ ಧರೆಗುರುಳಿದೆ ಮರ ಗಿಡಗಳು. ಬಸ್ ಸಂಚಾರ ಸ್ಥಗಿತ ಆಗಿದೆ, ವಿದ್ಯುತ್ ಸಂಪರ್ಕ ಸಂಪೂರ್ಣ ಕಡಿತವಾಗಿದೆ. ಕಮಲಾನಗರದಲ್ಲಿ ಮರ ಮರ ಗಿಡಗಳು ಬಿದ್ದು ರಸ್ತೆ ಸಂಪರ್ಕ ಕಡಿತ ಆಗಿದೆ. ರಸ್ತೆ ಮಧ್ಯದಲ್ಲೇ ಪ್ರಯಾಣಿಕರಿಗೆ ಅಂದರೆ ಬಿಟ್ಟು ತೆರಳಿದೆ ಸಾರಿಗೆ ಬಸ್. ಪ್ರಯಾಣಿಕರ ಮಧ್ಯದಲ್ಲೇ ಬಿಟ್ಟು ಹೋಗಬೇಕಾದ ಪರಿಸ್ಥಿತಿ. ಮಾವಿನಕಾಯಿ ತೋಟ ನೆಲಸಮ ಆಗಿದೆ, ಅಪಾರ ಪ್ರಮಾಣದ ಹಾನಿಯಾಗಿದೆ. ಬೀದರ್ ಜಿಲ್ಲೆಯ ಕಮಲಾನಗರ ತಾಲೂಕಿನ ಕಮಲನಗರ, ಮದನೂರ, ಖತ್ಗಾಂವ್ ಸಂಪರ್ಕ ಕಡಿತಗೊಂಡಿದೆ. ರಸ್ತೆ ಮಧ್ಯದಲ್ಲಿ ಮರ ಬಿದ್ದಿರೋದ್ರಿಂದ ಕಮಲನಗರ, ಮೂರ್ಕಿ, ಮದನೂರು ಮಾರ್ಗವಾಗಿ ಚಲಿಸುವ ಬಸ್ ಮಾರ್ಗ ಮಧ್ಯದಲ್ಲೇ ಪ್ರಯಾಣಿಕರನ್ನ ಇಳಿಸಿ ಹೋಗಿದೆ. ಯಾಕಂದರೆ ನೋಡಿ, ಅಲ್ಲಿ ಒಂದು ಕಡೆ ತೆರವು ಕೆಲಸ ಮಾಡಬೇಕಾಗತ್ತೆ, ಪಾಲಿಕೆಯವರಿಗೆ ತಿಳಿಸ್ಬೇಕಾಗತ್ತೆ, ಆಯಿತಾ, ಅಟ್ಲೀಸ್ಟ್ ತೆರವು ಕಾರ್ಯಾಚರಣೆಯನ್ನು ಮಾಡಿಸ್ಬೇಕು. ಅಂಥದ್ರಲ್ಲಿ ಮಾರ್ಗ ಮಧ್ಯೆನೇ ಇಳಿಸಿ ಹೋಗುವಂತಹ ಪರಿಸ್ಥಿತಿ. ಸಾಕಷ್ಟು ಮಳೆ ಆಗ್ತಾ ಇದೆ. ಅಂದರೆ ಈಗಾಗಲೇ ಎಲ್ಲ ಕಡೆಯಲ್ಲೂ ಕೂಡ ಮಳೆ ಇಲ್ಲ ಮಳೆ ಇಲ್ಲ ಅಂತ ಇದ್ದೀವಿ. ಬಂದರೆ ಈ ರೀತಿಯಾಗಿ, ಬರದೇ ಇದ್ದರೆ ಒಂಥರ ಅನ್ನೋ ಥರ ಆಗ್ಬಿಟ್ಟಿದೆ ಪರಿಸ್ಥಿತಿ. ಅನಾಹುತಗಳು ಕೂಡ ಆಗ್ತಾ ಇದೆ. ಯಾಕಂದರೆ ನೋಡಿ, ಅಕಾಲಿಕ ಮಳೆ ಬಂದಾಗ ಹಾಗೆ ಅನಾಹುತಗಳೇ ಹೆಚ್ಚು. ಆಲಿಕಲ್ಲು ಮಳೆ ಬಿದ್ದಾಗಲೂ ಅನಾಹುತಗಳೇ ಹೆಚ್ಚು. ಅಂದರೆ ಇಲ್ಲಿ ಮಳೆಯ ಜೊತೆಗೆ ಬಿರುಗಾಳಿ ಸಮೇತ ಮಳೆ ಬಂದಿರೋದ್ರಿಂದ ಕೊಂಚ ಹಾನಿಯಾಗಿದೆ. ಇನ್ನು ಮಾವಿನ ತೋಟ ಕೂಡ ಹಾನಿಯಾಗಿದೆ. ಯಾಕಂತಂದರೆ ಈ ಸಂದರ್ಭದಲ್ಲಿ ಅತಿ ಹೆಚ್ಚು ಮಾವಿನಕಾಯಿ ಬಿಡುವಂತಹ ಸಂದರ್ಭ ಇದು. ಸೊ ಈಗ ಮಳೆ ಬಿದ್ದುಬಿಡ್ತು ಅಂತಂದರೆ ಆ ಮಾವಿನಕಾಯಿ ಎಲ್ಲ ಧರೆಗೆ ಉರುಳುತ್ತೆ. ಗಿಡ ಮಾವಿನ ಮರಗಳು ಕೂಡ ಎಷ್ಟೋ ಕಡೆಗಳಲ್ಲಿ ಸಣ್ಣ ಪುಟ್ಟ ಹಾನಿ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಅದರ ಜೊತೆಗೆ ಮರ ಕೂಡ ರಸ್ತೆಗೆ ಅಡ್ಡಲಾಗಿ ಬಿದ್ದಿದೆ. ಬಿರುಗಾಳಿ ಸಮೇತ ಮಳೆಯಾಗಿದೆ ಬೀದರ್ನಲ್ಲಿ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಅನಿಲ್ ಕುಮಾರ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಅನಿಲ್ ಕುಮಾರ್, ಬರದ ದಿನಗಳಿಂದ ಬೇಸತ್ತು ಹೋಗಿದ್ದಂತಹ ರೈತರ ಮುಖದಲ್ಲಿ ಒಂದು ಕಡೆ ಮಂದಹಾಸ, ಆದರೆ ಮತ್ತೊಂದು ಕಡೆ ಬಿರುಗಾಳಿ ಸಹಿತ ಮಳೆಯಾಗಿರೋದ್ರಿಂದ ಒಂದಷ್ಟು ಬೆಳೆ ಹಾನಿಯಾಗಿದೆ, ಆ ಮರಗಳು ಕೂಡ ಧರೆಗುರುಳ್ತಾ ಇದೆ ಅಂತ ಡೀಟೇಲ್ಸ್ ನೋಡೋದಾದ್ರೆ.
ಸ್ವಲ್ಪ ಇದು ಬಯಲುಸೀಮೆಯಲ್ಲಿ ಇವತ್ತು ಬೆಳಗ್ಗೆಯಿಂದ ಕಳೆದ ಎರಡು ದಿನಗಳಿಂದ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ನಿನ್ನೆ ತಡರಾತ್ರಿ ಬಿರುಗಾಳಿ ಮಿಶ್ರಿತ ಮಳೆಯಿಂದಾಗಿ ಬೀದರ್ ಜಿಲ್ಲೆಯ ಬಹುತೇಕ ಕಡೆಗಳಲ್ಲಿ ಮನೆಗಳ ಮೇಲೆ ಏನ್ ತಗಡುಗಳಿರ್ತವೆ, ತಗಡುಗಳೆಲ್ಲವೂ ಹಾರಿ ಹೋಗಿ ಆ ಸಾರ್ವಜನಿಕರ ಆಸ್ತಿ ನಾಶ ಆಗಿರ್ತಕ್ಕಂಥ ಅಲ್ಲಲ್ಲಿ ವರದಿ ಆಗಿರ್ತಕ್ಕಂಥದ್ದು ರಾತ್ರಿ ತಡರಾತ್ರಿ ಗೊತ್ತಾಗಿರ್ತಕ್ಕಂಥದ್ದು. ಅದಾದ್ಮೇಲೆ ಇದೇನು ಕೆಲವೊಂದ್ ಕಡೆಗಳಲ್ಲಿ ಮಾವಿನ ಮರಕ್ಕೆ ಮಾವು, ಹುಣಸೆ ಎಲ್ಲಾ ಕಾಯಿಗಳು ಕೂಡ ಈ ಭಯಂಕರ ಬಿರುಗಾಳಿಯಿಂದಾಗಿ ನೆಲಕ್ಕುರುಳಿ ಉರುಳಿ ಉರುಳಿರ್ತಕ್ಕಂಥದ್ದು. ಮತ್ತು ಕೆಲವೊಂದ್ ಕಡೆ ಮಳೆ ಆಗಿದೆ. ಈ ಹೊತ್ತಿನಲ್ಲಿ ಮಳೆಯ ಅವಶ್ಯಕತೆ ಇಲ್ಲದಿರುವುದು ಇಲ್ಲದಿದ್ರು ಕೂಡ ಆ ಅಕಾಲಿಕ ಮಳೆಯಿಂದಾಗಿ ಅಲ್ಲಲ್ಲಿ ಇರ್ತಕ್ಕಂತಹ ಸಣ್ಣ ಪುಟ್ಟ ಬೆಳೆಗಳೇನಿವೆ ಅವೆಲ್ಲವೂ ಕೂಡ ಮಣ್ಣು ಪಾಲಾಗಿರ್ತಕ್ಕಂಥದ್ದು. ಕಬ್ಬಿರ್ಬೋದು, ಆ ಈ ಮುಂಗ ಹಿಂಗಾರಿನ ನಂತರ ಇರ್ತಕ್ಕಂತಹ ಬೆಳೆಗಳು. ಹೀಗಾಗಿ ಬೀದರ್ ಜಿಲ್ಲೆಯಾದ್ಯಂತ ಇನ್ನೂ ಒಂದು ಎರಡು ದಿನಗಳ ಕಾಲ ಮಳೆಯ ಅವಾಂತರ ಇದೆ. ಈಗಾಗಲೇ ಜಿಲ್ಲಾಧಿಕಾರಿಗಳು ಹೈ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸಿಕೊಳ್ಳಿಕ್ಕೆ ಎಲ್ಲ ಕಡೆ ಹೇಳಿದ್ದಾರೆ. ಸೊ ಜನ ಕೂಡ ಮನೆಯಿಂದ ಹೊರಗೆ ಬರುವಂತದ್ದು ಇವೆಲ್ಲವೂ ಕೂಡ ಆ ಎಲ್ಲೋ ಒಂದ್ ಕಡೆ ಆಗ್ಬಾರ್ದು ಅನ್ನುವಂಥದ್ದು ಕೂಡ ಆ ಆ, ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸಿಕೊಳ್ಳಿಕ್ಕೆ ಆ, ಹೇಳಲಾಗಿದೆ ಅಂತ ಹೇಳ್ಬೋದು ಶಿಲ್ಪ.
ಓಕೆ, ಧನ್ಯವಾದ ಅನಿಲ್ ಕುಮಾರ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.